Hi guys, welcome back to my YouTube channel. Guys, ಇವತ್ತೇನೆಂದರೆ ನಾಳೆ ನಮ್ಮ ಮನೇಲಿ ಹಬ್ಬ ಇರೋದ್ರಿಂದ ಇವಾಗಲೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅಂದರೆ 3 ದಿನನೂ ಹಬ್ಬ ಇದೆ, ಆದರೆ ನಾವು ಮಾಡೋ ಸ್ಯಾಟರ್ಡೆ, ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡೋ ಸ್ಯಾಟರ್ಡೆ. ನಾಳೆ ನಮ್ಮ ಮನೇಲಿ ನಾವು ಹಬ್ಬ ಹೇಗೆ ಮಾಡ್ತೀವಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಇವಾಗ ಟೈಮು 11:20 ಏನೋ ಆಗಿದೆ. ಈಗ ಮಾವಿನ ತೋರಣ ಹಾಕ್ತಿದ್ದಾಳೆ ಸ್ವಾತಿ. ಸತಾ ಹಾಯ್ ಮಾಡು. ಗೈಸ್, ಮನೇಲೆಲ್ಲ ಮಲ್ಕೊಬಿಟ್ಟಿದ್ದಾರೆ. ನಾನು ಸ್ವಾತಿ ಇಬ್ಬರು ಮಾತ್ರ ಇದು ಕೆಲಸ ಮಾಡ್ತಾಯಿದ್ದೀವಿ. ನಂದು ಕಸ ಗುಡಿಸಿ ನೆಲ ಒರೆಸಿ ಪಾತ್ರೆ ತೊಳೆಯೋದು, ಸ್ವಾತಿ ಅದನ್ನು ತೋರಣ ಹಾಕ್ಕೊಡ್ತಾಳೆ. ಏನಕ್ಕೆ ಅಂತಂದರೆ ಇವಾಗಲೇ ಏನಕ್ಕೆಲ್ಲ ಕೆಲಸ ಮುಗಿಸ್ಕೋತಿದ್ದೀವಿ ಅಂತಂದರೆ, ಬೆಳಿಗ್ಗೆ ನಮ್ಮ ಲಡ್ಡು ನಮ್ಮನ್ನು 5 ಗಂಟೆಗೆ ಎಬ್ಬಿಸ್ಬಿಡ್ತಾರೆ. ಇಲ್ಲಾಂದರೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಹಂಗೆ ಹಿಂಗೆ ಅಂತ. ಅದಕ್ಕೆ ಇವಾಗೆಲ್ಲ ಕೆಲಸ ಮುಗಿಸಿದ್ರೆ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಅಂದರೆ ಒಂದು 6:30 7ಗೆ ಎದ್ದೋಗ್ಬೋದು ಅನ್ನೋದೊಂದು ರೀಸನ್ನಿಗೆ ಇವಾಗಲೆಲ್ಲ ಮಾಡ್ಕೋತಿದ್ದೀವಿ. ಓಕೆ ಗೈಸ್, ನಾಳೆ ಪೂಜೆ ಮಾಡೋದು ವಿಡಿಯೋ ಪ್ರತಿಯೊಂದು ನಾಳೆ ಹೇಗೆ ಯಾವ ಥರ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ನಾಳೆ ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Bye bye, good night.
A few moments later.
Hi guys, good morning. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೈಟ್ ಲೇಟಾಗಿ ಮಲಗಿದ್ರೆ ಸ್ವಲ್ಪ ಬೆಳಿಗ್ಗೆ ಲೇಟಾಗಿ ಎದ್ದೆ. ಎದ್ದು ಹೋಗಿ ಮಾರ್ಕೆಟಿಗೆ ಹೋಗಿ ನಮ್ಮ ಲಡ್ಡು ಏನೇನೋ ಥರ ಕೇಳಿದ್ರು ತಗೊಬಂದು ಈಗ ಸ್ನಾನ ಮಾಡಿ ಬಂದೆ. ನಮ್ಮ ಲಡ್ಡು ಇವಾಗ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಲಡ್ಡು ಹಾಯ್ ಮಾಡು. ಗೈಸ್, ಇದೇನಂದರೆ ಒಬ್ಬಟ್ಟು ಈ ಥರ ಮಾಡೋದು ನಮ್ಮ ಲಡ್ಡು ಹೇಳ್ಕೊಟ್ಟಿದ್ದಾರೆ ಒಬ್ಬಟ್ಟು ಮಾಡೋದೆಲ್ಲ. ಇದು ಲಡ್ಡು ವಡೆ ಮಾಡ್ತಿದ್ದಾರೆ, ನಾನು ಒಬ್ಬಟ್ಟು ಮಾಡ್ತಿದ್ದೀನಿ. ಸ್ವಾತಿ ವಿಡಿಯೋ ಮಾಡ್ತಿರೋದು. ಹಬ್ಬಕ್ಕೆ ಬನ್ನಿ ಎಲ್ಲರೂ. ಗೈಸ್, ನಮ್ಮ ಲಡ್ಡು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಲಡ್ಡು ರೆಡಿ ಮಾಡ್ಕೊಳ್ಳಿ. ಹೊರಗಡೆ ನನ್ನ ತಮ್ಮಂದ್ರೆ ಏನು ಮಾಡ್ತಿದ್ದಾರೆ ನೋಡಿ. ಸ್ವತಃ ಏನು ಮಾಡ್ತಿದ್ಯಾ? ಹಾಂ, ತೋರಣ ಕಟ್ತಾ ಇದ್ದಾಳೆ. ರಾತ್ರಿಯಿಂದ ತೋರಣ ಕಟ್ತಾನೆ ಇದ್ದಾಳೆ.
ಇಲ್ಲ, ಇದು ನನಗೆ ಗೊತ್ತಿರಲಿಲ್ಲ, ಮುಂದೆನೇ ಕಟ್ಟಬೇಕು.
ಮಧ್ಯದ ಹತ್ಲಿಲ್ಲ.
ಪೂಜೆ ಎಲ್ಲ ಮುಗೀತು, ಮನೇಲೆಲ್ಲರೂ ಪೂಜೆ ಎಲ್ಲ ಮಾಡಾಯ್ತು. ಇವಾಗ ಹೋಗಿ ತಿಂಡಿ ತಿಂತೀವಿ. ಲಡ್ಡು ಬಾ, ತಿಂಡಿ ತಿನ್ನೋಣ.
ತಿಂಡಿ ಅಲ್ಲ, ಊಟ ಮಾಡ್ತೀವಿ. ಹಬ್ಬದ ಊಟ, ಹಬ್ಬದ.
ಊಟದ ಆ ಹಬ್ಬದ ಊಟ ಮಾಡ್ತೀವಿ. ಇನ್ನು ಬೆಳಗ್ಗೆಯಿಂದ ಉಪವಾಸ ಇದ್ದು ಪೂಜೆ ಮಾಡೋದಕ್ಕೋಸ್ಕರ ಅದಕ್ಕೆ ಇವಾಗ ಒಟ್ಟಿಗೆ ಹಬ್ಬದ ಊಟ ಮಾಡ್ತೀವಿ. ಪೂಜೆ ಆಯಿತು, ಇವಾಗ ಎಲ್ಲ ರೆಡಿಯಾಗಿದೆ. ವಡೆ ಆಮೇಲೆ ಒಬ್ಬಟ್ಟು ಎಲ್ಲದೂ ರೆಡಿಯಾಗಿದೆ. ಇವಾಗ ಊಟ ಮಾಡ್ತೀವಿ, ಹಬ್ಬದ ಊಟ. ಮತ್ತೆ ಹ್ಯಾಪಿ ಹಬ್ಬ. ನಮ್ ಲಡ್ಡು ಹುಷಾರಿಲ್ಲ ಪಾಪ, ಹುಷಾರಿಲ್ದಲೇನೆ ಬೆಳಿಗ್ಗೆ ಬೇಗ ಎದ್ದು ಎಲ್ಲದನ್ನು ರೆಡಿ ಮಾಡಿ.
ಇಲ್ಲ, ನನಗೆ ಸರಿ ಹೋಗಲ್ಲ, ನನಗೆ ಇವೇ ಬಟ್ಟೆ ಇಷ್ಟ.
ಹಬ್ಬದ ಊಟ, ಲಡ್ಡು ಅವ್ರ ಡಯಟ್.
ಹಬ್ಬದ ಊಟ ಅಲ್ಲ, ದಿವಾಳಿ ಊಟ.
ಹಾ, ಯಾವ ಊಟ?
ದೀಪಾವಳಿ ಊಟ.
ಹೌದಾ, ಅದು ಹಬ್ಬ ಅಲ್ವಾ?
ಕೈ
ಅದು ಹಬ್ಬ ಅಲ್ವಾ?
ಸ್ವತು, ಒಬ್ಬಟ್ಟು ಹೇಗಿದೆ?
ಸಖತ್ತಾಗಿದೆ.
ನಿಜ?
ಗೈಸ್, ನಾವು ಮನೆ ಗೊತ್ತಿಲ್ದಂಗೆ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದೀವಿ. ಹೊರಗಡೆ ಬಂದಿದ್ದು ಹೂ ತಗೊಂಡೋಗೋಣ ಅಂತ ಹಂಗೆ ಟೆಂಪಲಿಗೆ ಬಂದು. ತಿಪಟೂರು ಮಹಾಗಣಪತಿ. ನಾನು ಸ್ವಾತಿ ಟೆಂಪಲಿಗೆ ಬಂದಿದ್ದೀವಿ. ಮಹಾಗಣಪತಿ ದೇವಸ್ಥಾನ ತಿಪ್ಟೂರಲ್ಲಿ ಫೇಮಸ್ ಆಗಿರೋಂಥದ್ದು. ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಇದು 3 ತಿಂಗಳಿಟ್ಟು ಆಮೇಲೆ ನೀರಿಗೆ ಬಿಡೋದು. ಹೇಗಿದೆ ದೇವಸ್ಥಾನ? ಇವಾಗ ಮನೆಗೆ ಹೋಗಿ ಪಟಾಕಿ ಹೊಡಿಬೇಕು ಗೈಸ್. ಬಾಯ್ ಬಾಯ್. ಪಟಾಕಿ ತರಕ್ ಬಂದಿದ್ದು ಸ್ಕೈ ಶರ್ಟ್ ಒಂದು, ಮತ್ತೆ ಯಾವ್ದಿದು ಲಕ್ಷ್ಮೀ ಪಟಾಕಿ ತಗೊಂಡಿದ್ವಿ. ಈಗ ಹೋಗ್ತಾ ಇದೀವಿ. ಈಗ ಹೋಗಿ ಪಟಾಕಿ ಹೊಡಿಯೋದೆ.
ಅಕ್ಕ, ಅಮ್ಮ. Thanks ಅಮ್ಮ. ನಾನೇ ಬರ್ತೀನಿ.
ಬೇಡ ಇರು ಇಟ್ಟು. ಹಾ.
ತಿರುಗ್ಸು ಸ್ವಲ್ಪ.
ಏಯ್.
ಇದನ್ನ ನಾನು ಹಚ್ಚಕ್ಕೆ 2-3 ನಿಮಿಷ ತಗೊಂಡಿದ್ದೀನಿ.
ಕರ್ಲಿ, ಇದ್ರಲ್ಲಿ ಹಂಗೆ ಕ್ಲಿಕ್ ಮಾಡ್ಬೋದಲ್ಲ, ಹತ್ರ ಬಾ, ಹತ್ರ ಬಾ.
ಮಾಡು. ಚಟ್ ಪಟ್. ಓಕೆ ಗೈಸ್, ಫೈನಲಿ ಹಬ್ಬ ಮುಗೀತು, ಪಟಾಕಿ ಎಲ್ಲ ಹೊಡೆದಾಯ್ತು. ಇವಾಗ ಇವತ್ತಿನ ದೀಪಾವಳಿ ತುಂಬ ಸ್ಪೆಷಲ್ ಆಗಿತ್ತು. ಏನಕ್ಕೆ ಅಂತಂದರೆ ಈ ಸಲ ನಮ್ಮ ಮನೆಗೆ ಈ ಹಬ್ಬಕ್ಕೆ ಸ್ವಾತಿ ಬಂದಿದ್ಲು. ದೀಪಾವಳಿ ಅದನ್ನೇ ಸ್ಪೆಷಲ್ ಅಂತ ನನಗೆ ಪರ್ಸ್ನಲಿ ಫೀಲ್ ಆಯಿತು. ನಿಮಗೆ ಖುಷಿ ಆಯಿತು?
ತುಂಬ ಖುಷಿ ಆಯಿತು.
ಸ್ವಾತ ಬಂದಿದ್ದು. ಇದು ಫಸ್ಟ್ ಹಬ್ಬ ನಮ್ಮದು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇರೋದು ನಾವು. ನಿಂಗೇನು ಅನಿಸ್ತು ಗರ್ಲು?
ನನಗೆ ತುಂಬ ಖುಷಿ ಆಯಿತು.
Happy Deepavali.
Happy happy Deepavali. ನೀನು ವಿಶ್ ಮಾಡು.
ಹ್ಯಾಪಿ ದೀಪಾವಳಿ.
ಸೈಲೆಂಟಾಗಿ ಮಾತಾಡ್ತಾರೆ ಅಷ್ಟೇ ಕ್ಯಾಮ್ರಾ ಮುಂದೆ, ಇಲ್ಲ ಅಂದ್ರೆ ಆ ಮಾತಾಡ್ತಾರೆ. Okay guys, thank you, keep supporting.
Bye.
Bye bye.